ನಮಸ್ಕಾರ ಸ್ನೇಹಿತರೆ, kannadabreakingnews ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನವರಾತ್ರಿಯಲ್ಲಿ ಕೆಲವೊಂದಷ್ಟು ರಾಶಿಯವರ ಪ್ರೇಮ ಜೀವನದಲ್ಲಿ ಗಮನಾರ್ಹವಾದಂತಹ ಬದಲಾವಣೆಯಾಗುತ್ತೆ. ಅವಿವಾಹಿತರಿಗೆ ಗ್ರಹಗಳ ಅನುಕೂಲಕರ ಸ್ಥಾನದಿಂದಾಗಿ ಮದುವೆಯಾಗುವ ಯೋಗ ಹೆಚ್ಚಾಗಿದೆ. ಏಕಾಂಗಿಯಾಗಿರುವಂತಹ ಕೆಲವೊಂದಷ್ಟು ರಾಶಿಯವರಿಗೆ ಪ್ರೀತಿ ಕೂಡ ಹುಟ್ಟಬಹುದು. ಹಾಗಾದರೆ ದಸರಾ ಹಬ್ಬದಲ್ಲಿ ಮದುವೆಯ ನಿರೀಕ್ಷೆಯಲ್ಲಿರುವ ಯಾವ ರಾಶಿಯ ಜನರಿಗೆ ವಿವಾಹವಾಗುವ ಯೋಗವಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸಾಮಾನ್ಯವಾಗಿ ಮದುವೆಯನ್ನು ನಿರ್ಧರಿಸುವ ಪ್ರಮುಖ ಗ್ರಹಗಳು ಅಂದರೆ ಶುಕ್ರ, ಗುರು ಹಾಗೂ ಶನಿ. ಈ ಮೂರು ಗ್ರಹಗಳ ಸ್ಥಾನ ಜಾತಕದಲ್ಲಿ ಅತ್ಯುತ್ತಮವಾಗಿದ್ದರೆ ಮದುವೆಗೆ ಅನುಕೂಲಕರವಾದಂತಹ ಸಮಯ ಕೂಡಿ ಬರುತ್ತದೆ. ಒಂದು ವೇಳೆ ಈ ಗ್ರಹಗಳ ಸ್ಥಾನ ಜಾತಕದಲ್ಲಿ ದುರ್ಬಲವಾಗಿದ್ದರೆ ಮದುವೆ ವಿಳಂಬವಾಗುತ್ತದೆ, ತೊಂದರೆಗಳು ಎದುರಾಗುವುದು, ಹೀಗೆ ನಾನಾ ರೀತಿಯ ಸಮಸ್ಯೆಗಳು ಕಂಡುಬರುತ್ತದೆ. ಹಾಗಾದರೆ ಪ್ರೀತಿಯ ಗ್ರಹವಾದ ಶುಕ್ರ, ಮದುವೆಗೆ ಅದೃಷ್ಟ ತಂದುಕೊಡುವ ಗುರು, ಸಂಬಂಧಗಳಿಗೆ ಬದ್ಧತೆಯನ್ನು ನೀಡುವ ಶನಿ, ಈ ಮೂರು ಗ್ರಹಗಳು ನವರಾತ್ರಿಯ ಸಮಯದಲ್ಲಿ ಯಾವ ರಾಶಿಯವರಿಗೆ ಆಶೀರ್ವಾದವನ್ನು ಮಾಡುತ್ತವೆ ಅನ್ನುವುದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ಮಿಥುನ ರಾಶಿಯ ಬಗ್ಗೆ ನೋಡೋಣ. ಮಿಥುನ ರಾಶಿಯವರಿಗೆ ನವರಾತ್ರಿಯ ಈ ಸಮಯ ತುಂಬಾನೇ ಅನುಕೂಲಕರವಾದಂತಹ ಸಮಯ. ಈ ರಾಶಿಯ ಅವಿವಾಹಿತರಿಗೆ ಮದುವೆ ಯೋಗ ಈ ಸಮಯದಲ್ಲಿ ಕೂಡಿ ಬರುತ್ತದೆ. ದೀರ್ಘಕಾಲದಿಂದ ಮದುವೆಯಾಗುವ ನಿರೀಕ್ಷೆಯಲ್ಲಿರುವ ಮಿಥುನ ರಾಶಿಯವರ ವಿವಾಹ ನಿಗದಿಯಾಗುತ್ತದೆ. ಬಯಸಿದ ಸಂಗಾತಿ ನಿಮ್ಮ ಕೈ ಹಿಡಿಯುತ್ತಾರೆ. ಮದುವೆಯಾಗುವ ಸಮಯವು ವ್ಯಕ್ತಿಯ ಜನ್ಮರಾಶಿ, ಗ್ರಹಗಳ ಸ್ಥಾನ ಮತ್ತು ದಶಾ ಅಂತರ್ದಶಾ ಆಧಾರದ ಮೇಲೆ ಬದಲಾಗುತ್ತದೆ. ಪ್ರಸ್ತುತ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಮಾಡುತ್ತಿದ್ದು, ಮೂರನೇ ಮನೆಯಲ್ಲಿ ಶುಕ್ರ ಹಾಗೂ 10ನೇ ಮನೆಯಲ್ಲಿ ಶನಿ ಗ್ರಹ ಸಂಚಾರ ಮಾಡುತ್ತಿದೆ. ಈ ಗ್ರಹಗಳ ಸ್ಥಾನ ತುಂಬ ವಿಶೇಷ ಫಲಗಳನ್ನು ನೀಡುತ್ತದೆ. ಜಾತಕದಲ್ಲಿ ಗ್ರಹಗಳ ಸ್ಥಾನ ಅನುಕೂಲಕರವಾಗಿದ್ದು ಬುದ್ಧಿವಂತ ಸಂಗಾತಿಯನ್ನೇ ನೀವು ಕೈ ಹಿಡಿಯುತ್ತೀರಿ. ನಿಮ್ಮ ಎಲ್ಲ ಕನಸುಗಳು ನನಸಾಗುವ ಪರ್ವಕಾಲ ಇದಾಗಿದೆ. ಅಲ್ಲದೆ ದಾಂಪತ್ಯದ ಸಕಲ ಸಂತೋಷವನ್ನು ನೀವು ಅನುಭವಿಸುತ್ತೀರಿ. ಈಗ ಕನ್ಯಾ ರಾಶಿ. ಕನ್ಯಾ ರಾಶಿಯ ಅವಿವಾಹಿತರಿಗೆ ವಿವಾಹವಾಗುವ ಯೋಗವಿದೆ. ಈ ರಾಶಿಯ ಏಕಾಂಗಿಯಾಗಿರುವವರು ತಮ್ಮ ಬಾಳ ಸಂಗಾತಿಯನ್ನು ಈ ಸಮಯದಲ್ಲಿ ಕಂಡುಕೊಳ್ಳಬಹುದು. ಪರಸ್ಪರ ಭೇಟಿ ಮಾಡಲು ಅವಕಾಶಗಳು ಸಿಗುತ್ತವೆ. ಬಯಸಿದ ಸಂಗಾತಿಯನ್ನು ನೀವು ಕೈ ಹಿಡಿಯುತ್ತೀರಿ. ಕನ್ಯಾ ರಾಶಿಯ 7ನೇ ಮನೆಯಲ್ಲಿ ಶನಿ, 10ನೇ ಮನೆಯಲ್ಲಿ ಗುರು ಹಾಗೂ 12ನೇ ಮನೆಯಲ್ಲಿ ಶುಕ್ರ ಗ್ರಹ ಸಂಚಾರ ಮಾಡುತ್ತಿರುವುದು ತುಂಬ ಅನುಕೂಲಕರ.
ಮದುವೆಯಾಗಲು ಬಯಸುತ್ತಿರುವವರಿಗೆ ತುಂಬ ಸೂಕ್ತವಾದಂತಹ ಸಮಯ. ಈ ಗ್ರಹಗಳ ಸ್ಥಾನ ಶ್ರೀಮಂತ ಹಾಗೂ ಸುಂದರವಾದ ಸಂಗಾತಿಯನ್ನೇ ಪಡೆಯಲು ನಿಮಗೆ ಅವಕಾಶವನ್ನು ಮಾಡಿಕೊಡುತ್ತದೆ. ನಿಮ್ಮ ಪ್ರೇಮಿಯೊಂದಿಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲು ಕೂಡ ಇದು ಉತ್ತಮವಾದಂತಹ ಸಮಯ. ನೀವು ಅವರನ್ನು ಅರ್ಥ ಮಾಡಿಕೊಳ್ಳಲು ಹೆಚ್ಚು ಪ್ರಯತ್ನವನ್ನು ಪಡಬೇಕು ಅಷ್ಟೇ. ಪ್ರೇಮ ಸಂಬಂಧಗಳಿಗೆ ಈ ಸಮಯ ತುಂಬ ವಿಶೇಷವಾಗಿರುತ್ತದೆ. ಈಗ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನವರಾತ್ರಿ ಹಬ್ಬ ತುಂಬ ಬದಲಾವಣೆಯನ್ನು ತರುತ್ತದೆ. ವೃಶ್ಚಿಕ ರಾಶಿಯ ಅವಿವಾಹಿತರಿಗೆ ಮದುವೆಯಾಗಲು ಇದು ಉತ್ತಮವಾದಂತಹ ಸಮಯ. ಮನೆಯಲ್ಲಿ ಮದುವೆಯ ಹೊಸ ಉತ್ಸಾಹಗಳು ತುಂಬಿರುತ್ತದೆ. ನಿಮ್ಮ ಸಂಗಾತಿಗೆ ಪ್ರೀತಿಯನ್ನು ವ್ಯಕ್ತಪಡಿಸಲು ನಿಮಗೆ ಅವಕಾಶಗಳು ಹೆಚ್ಚಾಗಿ ಸಿಗುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ಸಂಬಂಧಗಳನ್ನು ಬಲಪಡಿಸಲು ಇದು ಒಳ್ಳೆಯ ಸಮಯ. ನೀವು ಅವರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯುತ್ತೀರಿ. ವೃಶ್ಚಿಕ ರಾಶಿಯ 5ನೇ ಮನೆಯಲ್ಲಿ ಶನಿ, 8ನೇ ಮನೆಯಲ್ಲಿ ಗುರು ಹಾಗೂ 10ನೇ ಮನೆಯಲ್ಲಿ ಶುಕ್ರ ಗ್ರಹ ಸಂಚಾರ ಮಾಡುತ್ತಿದೆ. ಇದು ನಿಮಗೆ ದಾಂಪತ್ಯ ಜೀವನಕ್ಕೆ ಕಾಲಿಡಲು ತುಂಬ ಅನುಕೂಲಕರವಾದಂತಹ ಸಮಯವಾಗಿದೆ. ಈಗ ಮಕರ ರಾಶಿ. ಮಕರ ರಾಶಿಯ ಪ್ರೇಮಿಗಳಿಗೆ ವಿಶೇಷವಾದ ಸಮಯ. ಅವಿವಾಹಿತರು ಸಾಂಸಾರಿಕ ಜೀವನಕ್ಕೆ ಪ್ರವೇಶಿಸಲು ಸೂಕ್ತವಾದಂತಹ ಸಮಯ. ಪ್ರೇಮ ವಿವಾಹವಾಗಲು ದಿನಾಂಕ ನಿಗದಿಯಾಗುವಂತಹ ಸಮಯ. ನಿಮ್ಮ ಭಾವನೆಗಳನ್ನು ನಿಮ್ಮ ಸಂಗಾತಿಗೆ ವ್ಯಕ್ತಪಡಿಸಲು ಕೂಡ ಸೂಕ್ತ ಸಮಯ. ಈ ರಾಶಿಯ ಕೆಲವರಿಗೆ ವಿದೇಶಗಳಿಂದಲೂ ಕೂಡ ಮದುವೆಯ ಪ್ರಸ್ತಾಪಗಳು ಬರುವ ಸಾಧ್ಯತೆ ಇದೆ. ಮಕರ ರಾಶಿಯ 3ನೇ ಮನೆಯಲ್ಲಿ ಶನಿ, 7ನೇ ಮನೆಯಲ್ಲಿ ಗುರು ಮತ್ತು 9ನೇ ಮನೆಯಲ್ಲಿ ಶುಕ್ರ ಗ್ರಹ ಸಂಚಾರ ಮಾಡುತ್ತಿರುವುದರಿಂದ ಅನುಕೂಲಕರವಾದಂತಹ ಫಲಿತಾಂಶಗಳು ಸಿಗುತ್ತವೆ. ಈ ಗ್ರಹಗಳು ವಿವಾಹವಾಗುವ ಸುಸಂದರ್ಭವನ್ನು ತರುತ್ತವೆ. ಈ ರಾಶಿಯ ಏಕಾಂಗಿಯಾಗಿರುವವರು ತಾವು ಅಂದುಕೊಂಡಂತಹ ಬಾಳ ಸಂಗಾತಿಯನ್ನು ಪಡೆಯುತ್ತಾರೆ. ದೀರ್ಘಕಾಲದಿಂದ ಮದುವೆಯಾಗುವ ನಿರೀಕ್ಷೆಯಲ್ಲಿರುವ ಈ ರಾಶಿಯವರಿಗೆ ನವರಾತ್ರಿಯ ಸಮಯ ಶುಭ ಸುದ್ದಿಯನ್ನು ತರುತ್ತದೆ. ಸ್ನೇಹಿತರೆ, ಮದುವೆ ಆಗಬೇಕು ಅಂದರೆ ಜಾತಕದಲ್ಲಿ ಗ್ರಹಗಳು ಸರಿಯಾಗಿರಬೇಕು ಅಂತ ಹೇಳ್ತಾರೆ. ಹಾಗೆಯೇ ಈ ನಾನು ತಿಳಿಸಿಕೊಟ್ಟಂತಹ 4 ರಾಶಿಯವರಿಗೆ ಮದುವೆಗೆ ಸೂಕ್ತವಾದಂತಹ ಕೆಲವೊಂದಷ್ಟು ಗ್ರಹಗಳ ಸ್ಥಾನ ಉತ್ತಮವಾಗಿರಬೇಕು ಅಂತ ಏನು ಹೇಳ್ತಾರೆ, ಆ ಶುಕ್ರ, ಗುರು ಮತ್ತು ಶನಿ ಈ 3 ಗ್ರಹಗಳ ಸ್ಥಾನ ಉತ್ತಮವಾಗಿದ್ದರೆ ಮಾತ್ರ ಮದುವೆಯ ಯೋಗ ಕೂಡಿ ಬರುತ್ತದೆ, ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿಯು ಕೂಡ ಒಂದಾಗಿದ್ದರೆ ನಿಮ್ಮ ಮದುವೆಯ ಪ್ರಸ್ತಾಪಗಳು ಬರಬಹುದು ಮತ್ತು ಮದುವೆ ಕೂಡ ಫಿಕ್ಸ್ ಆಗ್ಬೋದು. ಹಾಗಾಗಿ ಈ ಮಾಹಿತಿಯನ್ನು ನಿಮಗೆ ಅರ್ಥ ಆಗಲಿ ಅನ್ನೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.